Hi friends, welcome to Rajini Express. ನಾನು ರಜಿನಿ. ಆ್ಯಕ್ಚುಲಿ ಮಲ್ಗಣ ಅಂತ ಇದೆ. ಅಭಿಮಾನಿಯೊಬ್ಬರು ಈ ವಿಡಿಯೋಸ್ನ ಕಳಿಸ್ಕೊಟ್ರು ಅಪ್ಡೇಟ್ ಮಾಡಿ ಅಂತ. ಸೊ ಹಾಗಾಗಿ ಇದೊಂದು ಅಪ್ಡೇಟ್ ಮಾಡ್ಬಿಟ್ಟು ಮಲ್ಗೋಣ ಅಂತ ತಿಳ್ಕೊಂಡೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ದರ್ಶನ್ ಅವರು ದುಬೈಗೆ ಪ್ರಯಾಣ ಬೆಳೆಸಿರುವಂತಹದ್ದು. ಬೆಳಗ್ಗೆ ಹೊರಟಿದ್ರು, ಆಬ್ವಿಯಸ್ಲಿ ಇಷ್ಟೊತ್ತಿಗೆಲ್ಲ ರೀಚ್ ಆಗಿರ್ತಾರೆ. ಸೊ ಮಗನ ಜೊತೆ ಸಮಯ ಕಲಿಯೋಕ್ಕೆ ಹೋಗಿದ್ದಾರೇನೋ ಅಂತ ಅನಿಸುತ್ತೆ. ಅದ್ರ ಮಧ್ಯ ಏರ್ಪೋರ್ಟಲ್ಲಿ ಬಿ ಸಿ ಪಾಟೀಲ್ ಅವರು ಅಂತ ಅನಿಸುತ್ತೆ, ಅವರು ಸಿಕ್ಕಿದ್ದಾರೆ. ಅವ್ರ ಜೊತೆ ಏನೋ ಮಾತುಕತೆ ಮಾಡ್ತಾ ಇದ್ದಾರೆ. ಅವರು ಅವ್ರ ಫ್ಯಾಮಿಲಿ ಜೊತೆ ಇರಂಗಿದ್ದಾರೆ ಬಿ ಸಿ ಪಾಟೀಲ್ ಅವರು. ಸೊ ಅದರ ದೃಶ್ಯಾವಳಿಗೆಲ್ಲ ನೀವು ನೋಡ್ತಾ ಇದ್ದೀರಾ. ಎಲ್ಲ ಕಡೆ ಇವತ್ತು ಡೆವಿಲ್ದೇ ಹವಾ, ಎಸ್ಪೆಷಲಿ ಡೆವಿಲ್ ನಾಯಕಿ ರಚನಾ ರೈ ಅವರು. ಗೊತ್ತಿಲ್ಲ, ಇನ್ ಕೇಸ್ ಅಂದರೆ ದರ್ಶನ್ ಅವ್ರದ್ದು ಅಪ್ಕಮಿಂಗ್ ಡೆವಿಲ್ ಮೂವಿಗೆ ನಾಯಕ ನಟಿಯಾಗಿ ರಚನಾ ರೈ ಅವರು ಸೆಲೆಕ್ಟ್ ಆಗಿದ್ದಾರೆ. ಸೊ ಅಫಿಷಿಯಲ್ ಆಗಿ ಟೀಮೇ ಕನ್ಫರ್ಮ್ ಮಾಡಿದೆ. ಸೊ ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಡೆವಿಲ್ದೇ ಹವಾ ಇವತ್ತು ಅಂತ ಹೇಳ್ಬೋದು. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care, good night.